ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನವೆಂಬರ್ ಕ್ರಾಂತಿ ಅಧಿಕಾರ ಹಂಚಿಕೆ ಚರ್ಚೆ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಖಡಕ್ ಸಂದೇಶ ರವಾನಿಸಿದ್ದಾರೆ. ತವರೂರು ಮೈಸೂರು ನೆಲದಲ್ಲೇ ನಿಂತು ಕ್ರಾಂತಿ ಕಹಳೆಗಳಿಗೆಲ್ಲ ಫುಲ್ ಸ್ಟಾಪ್ ಹಾಕಿದ್ದಾರೆ. ಸಿಎಂ ಕುರ್ಚಿ, ಅಧಿಕಾರ, ಮಂತ್ರಿಗಿರಿ ಹೀಗೆ ಪಕ್ಷದ ಏನೇ ವಿಚಾರಗಳ ಬಗ್ಗೆ ಹೈಕಮಾಂಡ್ ಅಲ್ಲದೆ ಬೇರೆ ಯಾರು ಮಾತನಾಡಿದ್ರು ಅದಕ್ಕೆ ಮಹತ್ವ ಇಲ್ವಾ ಅನ್ನೋ ಪ್ರಶ್ನೆ ಇದೀಗ ಎದ್ದಿದೆ. ಶಾಸಕರು, ಸಚಿವರು, ಆಪ್ತ ಕಾರ್ಯಕರ್ತರು ಹೀಗೆ ಯಾರಿಗೂ ಮನ್ನಣೆ ಇಲ್ವಾ ಅನ್ನೋದಂತೂ ಸಿಎಂ ಮಾತಿನಿಂದ ಗೋಚರ ಆಗ್ತಾ ಇದೆ. ಕ್ರಾಂತಿ ಬದಲಾವಣೆ ಮಾತುಗಳು ಏನೇ ಇದ್ರು ಅದು ಹೈಕಮಾಂಡ್ ತೀರ್ಮಾನ. ಹೈಕಮಾಂಡ್ ಮಾತಿಗಷ್ಟೇ ಮನ್ನಣೆ, ಉಳಿದೆಲ್ಲವೂ ವ್ಯರ್ಥ ಅನ್ನೋ ಸಂದೇಶ ರವಾನಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಮೇಲೆ ಕಣ್ಣಿಟ್ಟಿರುವ ಸತೀಶ್ ಜಾರಕಿಹೊಳಿ ನಡೆ ನಿಗೂಢವಾಗಿದೆ. ಹೈಕಮಾಂಡ್ ನಾಯಕರ ಭೇಟಿಗಾಗಿ ಪ್ಲಾನ್ ಮಾಡಿದ್ದ 3 ದಿನಗಳ ದೆಹಲಿ ಪ್ರವಾಸವನ್ನ ಸತೀಶ್ ಜಾರಕಿಹೊಳಿ ಮುಂದೂಡಿದ್ದಾರೆ. ಬೆಳಗಾವಿಯಲ್ಲೇ ಉಳಿದಿದ್ದು ಇಲಾಖೆ ಹಾಗೂ ಖಾಸಗಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ನಾಯಕತ್ವ ಬದಲಾವಣೆ, ದಲಿತ ಸಿಎಂ ದಾಳ, ಕೆಪಿಸಿಸಿ ಅಧ್ಯಕ್ಷಗಿರಿ ಬಗ್ಗೆ
ಚರ್ಚೆಗೆ ಸಿದ್ಧರಾಗಿದ್ದು
2028ರ ಸಾರಥ್ಯ ಕೊಟ್ರೆ ಗೆಲ್ಲಿಸಿಕೊಡುವ ಭರವಸೆಯೊಂದಿಗೆ ದೆಹಲಿ ಟೂರ್ ಪ್ಲಾನ್ ಮಾಡಿದ್ರು. ಇದೀಗ ಬಿಹಾರ ಚುನಾವಣೆಯಲ್ಲಿ ಹೈಕಮಾಂಡ್ ಬ್ಯುಸಿಯಾಗಿರುವ ಕಾರಣಕ್ಕೆ ಪ್ರವಾಸ ಮುಂದೂಡಿದ್ದಾರೆ. ಹುಕ್ಕೇರಿಯಲ್ಲಿ ಮಾತನಾಡಿರುವ ಸತೀಶ್, ಸದ್ಯಕ್ಕೆ ದೆಹಲಿಗೆ ಹೋಗ್ತಾ ಇಲ್ಲ, ಅವಶ್ಯಕತೆ ಬಿದ್ದಾಗ ಹೋಗ್ತೀನಿ ಅಂದ್ರು. ನವೆಂಬರ್ ಕ್ರಾಂತಿ, ನಾಯಕತ್ವ ಬದಲಾವಣೆ ಬಗ್ಗೆ ಇದೀಗ ಎಲ್ಲರದ್ದು ಜಾಣ ನಡೆ, ನಿಗೂಢ ಮಾತುಗಳು. ಒಂದೊಂದು ಗುಂಪು ಒಬ್ಬೊಬ್ಬರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ರೆ ತಟಸ್ಥರು ಮೌನ ತಾಳಿದ್ದಾರೆ. ಗೌಪ್ಯ ಸಭೆ, ಡಿನ್ನರ್ ಮೀಟಿಂಗ್ಗಳ ಬಗ್ಗೆಯೂ ಇದೀಗ ಎಲ್ಲರಿಂದಲೂ ಜಾಣ ಉತ್ತರವೇ. ಎಲ್ಲವನ್ನ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದೇವೆ ಅಂತ ಸಬೂಬು ಹೇಳ್ತಾರೆ ಎಲ್ರೂ ಕೂಡ. ಇನ್ನು ಬದಲಾವಣೆ ಕ್ರಾಂತಿ ಬಗ್ಗೆ ಸ್ಪಷ್ಟಪಡಿಸಿದ ಟೈಮ್ನಲ್ಲೇ ಸಂಪುಟ ಪುನಾರಚನೆ ಸುಳಿವನ್ನು ಕೊಟ್ಟರು ಸಿಎಂ. ನವೆಂಬರ್ 20ರ ಬಳಿಕ ದಿಲ್ಲಿಗೆ ಹೋಗೋದಾಗಿ ಸಿಎಂ ಹೇಳಿರೋ ಕಾರಣಕ್ಕೆ ಬಿಹಾರ ಚುನಾವಣೆ ಬಳಿಕ ಸಂಪುಟ ಪುನರಾರಚನೆ ಫಿಕ್ಸ್ ಆದಂತೆ ಕಾಣ್ತಾ ಇದೆ. ಪುನಾರಚನೆ ಬಗ್ಗೆ ಹೈಕಮಾಂಡ್ನೊಂದಿಗೆ ಸಿಎಂ ಚರ್ಚೆ ಮಾಡಿದ ಬಳಿಕ ಅಷ್ಟೇ ಎಲ್ಲವೂ ಸ್ಪಷ್ಟಗೊಳ್ಳಲಿದೆ. ಹಾಗೆ ಸಂಪುಟ ಪುನಾರಚನೆ ಅನ್ನುತ್ತಲೇ ಸಂಪುಟದ ಎಲ್ಲರಲ್ಲೂ ಇದೀಗ ಭೀತಿ ಎದುರಾಗಿದೆ. ತಮ್ಮ ತಮ್ಮ ಸ್ಥಾನಗಳ ಚಿಂತೆ ಎದುರಾಗಿದೆ. ಕೆಲವರಂತೂ ಹೈಕಮಾಂಡ್ ಹೇಳಿದ್ದೇ ಫೈನಲ್, ಒಪ್ಪಿಕೊಳ್ತೀವಿ ಅಂತಿದ್ದಾರೆ.
ಹೈಕಮಾಂಡ್ ಹೇಳಿದ್ರೆ ನಾವು ಗೆರೆಯನ್ನು ಕೂಡ ದಾಟಲ್ಲ, ಪಕ್ಷದ ಕೆಲಸ ಮಾಡು ಅಂದ್ರೆ ಅದಕ್ಕೂ ನಾನು ಸಿದ್ಧ ಅಂದಿದ್ದಾರೆ ವಸತಿ ಸಚಿವ ಜಮೀರ್ ಅಹಮದ್ ಖಾನ್. ಇನ್ನು ಸಿಎಂ ಪುನಾರಚನೆ ಅನ್ನುತ್ತಲೇ ಆಕಾಂಕ್ಷಿಗಳು ಅಲರ್ಟ್ ಆಗ್ತಿದ್ದಾರೆ. ಜಿಲ್ಲಾ ಮಟ್ಟದಲ್ಲೂ ಅರ್ಹತೆ, ಆದ್ಯತೆ, ಪ್ರಾತಿನಿಧ್ಯತೆ ಆಧಾರದ ಮೇಲೆ ನಾಯಕರು ಪೈಪೋಟಿಗಿಳಿದಿದ್ದಾರೆ. ಆಯಾ ಜಿಲ್ಲೆಗಳಲ್ಲಿ ಒಬ್ರೇ ಮಂತ್ರಿಯಾಗೋದು ಬೇಡ, ನಮಗೂ ಅವಕಾಶ ಕೊಡಿ ಅಂತಿದ್ದಾರೆ ಶಾಸಕ. ವಿಜಯಪುರದಲ್ಲಿ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಪ್ರಬಲ ಒತ್ತಾಯ ಮಾಡಿದ್ದಾರೆ. 2.5 ವರ್ಷಗಳ ಬಳಿಕ ಮಂತ್ರಿ ಮಾಡ್ತೇವೆ ಅಂತ ಭರವಸೆ ನೀಡಿದ್ದ ಹೈಕಮಾಂಡ್ ಈಗ ಚುನಾವಣಾ ಪೂರ್ವದಲ್ಲಿ ಕೊಟ್ಟ ಮಾತಿನಂತೆ ನಡೀಬೇಕು ಅಂತಿದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿತ್ತಾಟ ಜೋರಾಗ್ತಿದ್ದು ಎಲ್ಲಿಗ್ ಬಂದು ನಿಲ್ಲುತ್ತೋ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.